ಹಾಯ್, ಹೆಲೋ, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಬ್ಬ ಕ್ಯಾಪ್ಟನ್ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಇವ್ರ ಬಗ್ಗೆ ಹೇಳ್ಬೇಕು ಅಂತಂದರೆ ಮೈಸೂರು ದಸರಾದಲ್ಲಿ ಹದಿನಾಲ್ಕು ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ಕೀರ್ತಿ. ಹಾಗೆ ಎಲ್ಲ ಕ್ಯಾಪ್ಟನ್ಗಳನ್ನು ಕಂಡ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಭಯ ಬೀಳ್ತಾರೆ. ಆದರೆ ಈ ಒಂದು ಕ್ಯಾಪ್ಟನನ್ನು ಕಂಡ್ರೆ ಚಿಕ್ಕ ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ. ಅವರೇ ನಮ್ಮ balarama. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ balarama ಆನೆ ನಡೆದು ಬಂದಿರತಕ್ಕಂಥ ಹಾದಿಯ ಬಗ್ಗೆ ಸೊ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಮೈಸೂರು ದಸರಾದಲ್ಲಿ ಹದಿನಾಲ್ಕು ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ balarama ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತ ಎಂಟು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಕೊಡಗಿನ ಕಟ್ಟೆಪುರ ಅರಣ್ಯ ಪ್ರದೇಶದಲ್ಲಿ ಬಲರಾಮನನ್ನ ಸೆರೆ ಹಿಡಿತಾರೆ. ಸೆರೆ ಸಿಕ್ಕ ಸಂದರ್ಭದಲ್ಲಿ ಬಲರಾಮನ ತೂಕ ನಾಲ್ಕು ಸಾವಿರದ ಮುನ್ನೂರು ಕೆಜಿ, ಹಾಗೆ ಇವನ ಎತ್ತರ ಬಂದು ಎಂಟು ಅಡಿ ಹತ್ತು ಇಂಚು. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಬಲರಾಮನನ್ನ ಕೊಡಗಿನ ಕಟ್ಟೆಪುರ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿತಾರೆ. ಹಾಗೆ ಸೆರೆ ಸಿಕ್ಕ ಸಂದರ್ಭದಲ್ಲಿ ಅರಣ್ಯ ಇಲಾಖೆಗೆ ಬಲರಾಮನ ವರ್ತನೆ ಹಾಗೆ ಈ ಒಂದು ಬಲವನ್ನು ನೋಡಿ ಒಂದು ನಂಬಿಕೆ ಬರುತ್ತೆ. ಮುಂದೊಂದು ದಿನ balarama ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗುತ್ತಾನೆ ಅಂತ. ಹಾಗೆ ಅವರ ಒಂದು ಭವಿಷ್ಯ ನಿಜವಾಗುತ್ತೆ. ಮಹಾನ್ ಬಲಶಾಲಿ ಹಾಗೆ ಅರ್ಜುನನಷ್ಟೇ ಗಾಂಭೀರ್ಯ ಇದ್ದ balarama ಅಂಬಾರಿ ಹೊರೋದಕ್ಕೆ ಮೊದಲ ಆಯ್ಕೆ ಆಗಿರ್ಲಿಲ್ಲ. ಯಾಕೆಂತಂದ್ರೆ ಇಲ್ಲಿ balarama ಅಂಬಾರಿಯನ್ನು ಹೊತ್ತಿದ್ದು ಒಂದು ಆಕಸ್ಮಿಕ. ಇದಕ್ಕೆ ಕಾರಣ ಏನು ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಅಂಬಾರಿ ಆನೆಯಾಗಿರ್ತಕ್ಕಂಥ ದ್ರೋಣ ಸೊ ಒಮ್ಮೆ ಕಾಡಿಗೆ ಹೋಗ್ತಾನೆ. ಆ ಒಂದು ಕಾಡಿಗೆ ಆಹಾರವನ್ನ ಹುಡುಕಿಕೊಂಡು ಹೋಗಿರ್ಬೇಕಾದ್ರೆ ಅಲ್ಲಿ ಒಂದು ಮರದ ಮೇಲೆ ಒಂದು ಹೈ ಟೆನ್ಷನ್ ವೈರ್ ಹಾದು ಹೋಗಿರುತ್ತೆ. ಸೊ ಅದನ್ನ ಗಮನಿಸದೆ ದ್ರೋಣ ಏನ್ ಮಾಡ್ತಾನೆ ಅಂತಂದ್ರೆ ಆ ಒಂದು ಮರದಿಂದ ಸೊಪ್ಪನ್ನ ಕೀಳ್ಬೇಕಾದ್ರೆ ವಿದ್ಯುತ್ ಸ್ಪರ್ಶ ಮಾಡಿ ಅಲ್ಲಿ ದ್ರೋಣ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಇನ್ನು ಅದೇ ಒಂದು ಸಂದರ್ಭದಲ್ಲಿ ದಸರಾ ಉತ್ಸವ ಸ್ಟಾರ್ಟ್ ಆಗೋದಕ್ಕೆ ಕೇವಲ ಕೆಲವೇ ತಿಂಗಳು ಬಾಕಿ ಇರುತ್ತೆ. ಆಗ ಅರಣ್ಯ ಇಲಾಖೆಗೆ ತುಂಬಾ ಯೋಚನೆ ಮಾಡ್ತಾರೆ, ಏನಪ್ಪಾ ಅಂತಂದ್ರೆ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಯಾವುದು ಅಂತ. ಈ ಒಂದು ಪಟ್ಟಿಯಲ್ಲಿ ಇದ್ದಿದ್ದ arjuna, abhimanyu ಹಾಗೆ balarama. ಆದರೆ ಅರ್ಜುನನಿಗೆ ಅಂಬಾರಿ ಹೊರ್ತಕ್ಕಂಥ ಅವಕಾಶ ಸಾಮರ್ಥ್ಯ ಇದ್ರೂ ಸಹ ತುಂಬ ಜನ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಕಾರಣ ಏನು ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ arjuna ಮತ್ತೆ ಬಹದ್ದೂರ್ ಅಂತಕ್ಕಂಥ ಆನೆಯನ್ನ ಕರೆದುಕೊಂಡು ಮಾವುತರು ಈ ಒಂದು ಕಾರಂಜಿ ಕೆರೆಗೆ ಸ್ನಾನಕ್ಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಬಹದ್ದೂರ್ ಆನೆಯ ಮಾವುತನಾಗಿದ್ದ ಅಣ್ಣಯ್ಯ ಆಕಸ್ಮಿಕವಾಗಿ ಆನೆಯ ಮೇಲಿಂದ ಬಿದ್ದು ಸಾವನ್ನಪ್ತಾರೆ. ಈ ಒಂದು ಸಂದರ್ಭದಲ್ಲಿ ಅನೇಕ ಜನ ಅರ್ಜುನನೇ ಆ ಒಂದು ಮಾವುತನನ್ನ ಕೊಂದಿದ್ದಾನೆ ಅಂತ ಇಲ್ಲೂ ಸಲ್ಲದ ಆರೋಪವನ್ನ ಮಾಡ್ತಾರೆ. ಹಾಗೆ ಅಂಬಾರಿ ಹೊರೋದಕ್ಕೆ ಎಲ್ಲ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿದ್ದರೂ ಸಹ Arjuna ಒಬ್ಬ ವ್ಯಕ್ತಿಯನ್ನ ಕೊಂದಿದ್ದಾನೆ. ಇಂತಹ ಒಳ್ಳೆಯ ಕಾರ್ಯಗಳಿಗೆ ಆನೆಯನ್ನ ಬಳಸುವುದು ಬೇಡ ಅಂತ ತುಂಬಾ ಜನ ಆರ್ಗ್ಯೂ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯ ಕಣ್ಣಿಗೆ ಬಿದ್ದಿದ್ದೆ ನಮ್ಮ balarama. ಇಲ್ಲಿ ಎಲ್ಲರ ಗಮನ ಬಲರಾಮನ ಕಡೆ ತಿರುಗುತ್ತೆ. ಆದ್ರೆ ಅವರ ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆ ಏನು ಅಂತಂದ್ರೆ, balarama ಇದುವರೆಗೂ ಅಷ್ಟು ತೂಕವನ್ನ ಯಾವತ್ತೂ ಸಹ ಹೊತ್ತು ಸಾಗಲಿಲ್ಲ, ಆದ್ರೆ ಅಷ್ಟು ತೂಕವನ್ನ ಇವನು ಯಾವ ರೀತಿಯಾಗಿ ಹೊತ್ತು ಸಾಗುತ್ತಾನೆ ಅಂತ. ಆದ್ರೆ ಅಲ್ಲಿದ್ದ ಜನರಿಗೆ ತಿಳಿಯದೇ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ಒಂದು ಬಲರಾಮನ ಇನ್ಚಾರ್ಜ್ ಆಗಿದ್ದ ಡಾಕ್ಟರ್ ಚಿಟ್ಟಿಯಪ್ಪ ಸರ್ ಅವರು ಸೊ ಬಲರಾಮನಿಗೆ ಮೊದಲಿನಿಂದಲೂ ತೂಕ ಹೊರ್ತಕ್ಕಂಥ ಅಭ್ಯಾಸವನ್ನ ಮಾಡ್ಸಿರ್ತಾರೆ. ಸೊ ಪ್ರತಿಯೊಂದು ದಿನ ಕಾಡಿಗೆ ಹೋಗ್ಬೇಕಾದ್ರೆ ಇಂತಿಷ್ಟು ತೂಕವನ್ನ ಬಲರಾಮನ ಬೆನ್ನಿನ ಮೇಲೆ ಹೊತ್ತು ಸಾಗಿಸಿರ್ತಾರೆ. ಸೊ ಇದನ್ನ ಚಿಟ್ಟಿಯಪ್ಪ ಸರ್ ಅವರು ಕೆಲವೊಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಹೋಗ್ತಾರೆ. ಸ್ನೇಹಿತರೆ, ಇಲ್ಲಿ ದಸರಾ ಉತ್ಸವ ಇನ್ನೇನು ಎರಡರಿಂದ ಮೂರು ತಿಂಗಳಿರುತ್ತೆ. ಆ ಒಂದು ಸಮಯದಲ್ಲಿ ಬಲರಾಮನಿಗೆ ಅಭ್ಯಾಸವನ್ನ ಮಾಡ್ತಾರೆ. ಹಾಗೆ balarama ತನ್ನ ಒಂದು ಶಕ್ತಿ ಸಾಮರ್ಥ್ಯಗಳು ಏನು ಅಂತ ಸೊ ಜಗತ್ತಿಗೆ ಅವತ್ತು ನೋಡ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಸತತವಾಗಿ ಹದಿಮೂರು ವರ್ಷ balarama ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಕ್ತಾನೆ. ನಂತರ ಬಲರಾಮನಿಗೆ ಸೊ ಕೇವಲ ಐವತ್ತು ನಾಲ್ಕು ವರ್ಷ ವಯಸ್ಸಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ balarama ಆ ಒಂದು ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಬೇಕಾದ್ರೆ ಅಲ್ಲಲ್ಲಿ ನಿಂತ್ಕೊಂಡು ಸಾಗೋದನ್ನ ಸೊ ಡಾಕ್ಟರ್ ಅಬ್ಸರ್ವ್ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಅಂಬಾರಿಯನ್ನ ಹೊರ್ತಕ್ಕಂಥ ಜವಾಬ್ದಾರಿ ಬೇರೆ ಆನೆಗೆ ಕೊಡಬೇಕು ಅಂತ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಗಜಗಾಂಭೀರ್ಯ arjuna ಹಾಗೆ ಬಲರಾಮನ ನಡುವೆ ಸೊ ಒಂದು ಟೆಸ್ಟ್ ಅನ್ನ ಮಾಡ್ತಾರೆ. ಅದೇನು ಅಂತಂದ್ರೆ, ಸುಮಾರು ಸಾವಿರ ಕೆಜಿ ತೂಕದ ಹೊರೆಯನ್ನ ಇಬ್ಬರ ಮೇಲೆ ಹಾಕಿಬಿಟ್ಟು ಮೈಸೂರು ಅರಮನೆಯಿಂದ ಐದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬನ್ನಿ ಮಂಟಪದ ಕಡೆ ಹೊತ್ತು ಸಾಗುವಂತೆ ಹೇಳ್ತಾರೆ. ಈ ಒಂದು ಸಮಯವನ್ನ arjuna ಬಲರಾಮನಿಗಿಂತ ಇಪ್ಪತ್ತೈದು ನಿಮಿಷ ಬೇಗ ಹೋಗ್ತಾನೆ. ಅಲ್ಲಿಂದ ಬಲರಾಮನಿಗೆ ಅಂಬಾರಿ ಹೊರ್ತಕ್ಕಂಥ ಜವಾಬ್ದಾರಿಯಿಂದ ನಿವೃತ್ತಿಯನ್ನ ಕೊಟ್ಟು ಕೇವಲ ದಸರಾದಲ್ಲಿ ಒಬ್ಬ ನಿಶಾನೆಯಾಗಿ ಬಲರಾಮನನ್ನ ಬಳಕೆ ಮಾಡ್ಕೊಳ್ತಾರೆ. ಮೈಸೂರು ದಸರಾದಲ್ಲಿ ಹದಿಮೂರು ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ನಮ್ಮ ಬಲರಾಮನ ಕಡೆಯ ದಿನಗಳು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಕಾರಣ, ಎರಡು ಸಾವಿರದ ಇಪ್ಪತ್ತ ಎರಡು ಡಿಸೆಂಬರ್ ಹದಿನೇಳರಂದು balarama ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗ್ತಾನೆ. ಆ ಒಂದು ಕಾಡಿಗೆ ಹೋದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಒಬ್ಬ ರೈತನ ತೋಟದೊಳಗೆ balarama ಪ್ರವೇಶ ಮಾಡ್ತಾನೆ. ಅಲ್ಲಿ ಆ ಒಂದು ರೈತ ಬಲರಾಮನಿಗೆ ಶೂಟ್ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಬಲರಾಮನಿಗೆ ತೀವ್ರ ಸ್ವರೂಪದ ಗಾಯಗಳಾಗುತ್ತೆ. ನಂತರ balarama ಕ್ಯಾಂಪ್ಗೆ ವಾಪಸ್ ಆಗ್ತಾನೆ. ಅಲ್ಲಿ ಅಧಿಕಾರಿಗಳು ಸೊ ಬಲರಾಮನಿಗೆ ಚಿಕಿತ್ಸೆಯನ್ನ ನೀಡ್ತಾರೆ. ಸ್ನೇಹಿತರೆ, ಯಾವಾಗ ಇಂಥ ಒಂದು ಘಟನೆ ನಡೆಯಿತೋ ಬಲರಾಮನ ಆರೋಗ್ಯದಲ್ಲಿ ಪದೇ ಪದೇ ಏರುಪೇರು ಆಗ್ತಾ ಇರುತ್ತೆ. ನಂತರ ಮೇ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಮೂರು ಬಲರಾಮನ ಆರೋಗ್ಯದಲ್ಲಿ ಒಂದು ತೀವ್ರವಾದ ಏರಿಳಿತ ಅನ್ನೋದು ಆಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಸುಮಾರು ಹದಿನೈದು ದಿನಗಳ ಹಿಂದೆ balarama ಕಾಡಿಗೆ ಹೋಗಿರ್ತಾನೆ. ಆ ಒಂದು ಕಾಡಿಗೆ ಹೋದ ಸಂದರ್ಭದಲ್ಲಿ ಆಹಾರವನ್ನ ಸೇವಿಸಬೇಕಾದ್ರೆ ಸೊ ಯಾವುದೋ ಒಂದು ಚೂಪಾದ ವಸ್ತುವನ್ನ balarama ಸೇವಿಸಿರ್ತಾನೆ. ಆ ಕಾರಣದಿಂದ ಬಲರಾಮನ ಬಾಯಿಯಲ್ಲಿ ಒಂದು ಹುಣ್ಣಾಗಿರುತ್ತೆ. ಸೊ ಇದು ಅರಣ್ಯ ಇಲಾಖೆ ವೈದ್ಯಾಧಿಕಾರಿಗಳಿಗೆ ತಿಳಿಯೋದಿಲ್ಲ. ನಂತರ balarama ಇನ್ನೇನು ಸಾಯೋದಕ್ಕೆ ಎರಡು ದಿನ ಇರಬೇಕಾದ್ರೆ ಬಲರಾಮನಿಗೆ ಎಂಡೋಸ್ಕೋಪಿ ಮಾಡಿದಾಗ ಆವಾಗ ತಿಳಿಯುತ್ತೆ ವೈದ್ಯರಿಗೆ ಬಲರಾಮನ ಗಂಟಲಿನಲ್ಲಿ ಸೊ ಒಂದು ಹುಣ್ಣಾಗಿದೆ ಅಂತ. ಸೊ ಅದನ್ನ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದಾಗ balarama ಆಹಾರವನ್ನು ಸೇವಿಸಿ ಹದಿನೈದು ದಿನಗಳಾಗಿರುತ್ತೆ. ಆ ಕಾರಣದಿಂದ ಮೇ ಎಂಟು ಎರಡು ಸಾವಿರದ ಇಪ್ಪತ್ತ ಮೂರರಂದು balarama ಕೊನೆ ಉಸಿರೆಳಿತಾನೆ. ಸ್ನೇಹಿತರೆ, ಪ್ರತಿಯೊಬ್ಬರು ಒಂದು ಮಾತನ್ನ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಆನೆಗೂ ಸಹ ಒಂದೊಂದು ಲಕ್ಷಣ ಇರುತ್ತೆ. arjuna ಅಂತಂದ್ರೆ ಗಜಗಾಂಭೀರ್ಯ ಅಂತ, ಅದೇ ರೀತಿಯಾಗಿ balarama ಅಂತಂದ್ರೆ ಶಾಂತ ಸ್ವಭಾವದ ಆನೆ. ಸೊ ಬಲರಾಮನ ಒಂದು ಸ್ವಭಾವ ಎಂಥದ್ದು ಅಂತಂದ್ರೆ ಎಂಥ ಚಿಕ್ಕ ಮಕ್ಕಳು ಸಹ ಹತ್ತಿರ ಹೋದ್ರು ಏನೂ ಸಹ ಹಾನಿಯನ್ನು ಮಾಡದೇ ಇರತಕ್ಕಂಥ ನಮ್ಮ balarama. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಇಷ್ಟೊತ್ತು ನಾನು ಹೇಳಿರ್ತಕ್ಕಂಥ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.